ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಮನುಷ್ಯ ಎಲ್ಲಿ ಕಾಲಿಡ್ತಾರೋ ಅಲ್ಲಿ ರಾದ್ಧಾಂತವೇ. ಒಂದಿಲ್ಲೊಂದು ವಿವಾದವನ್ನು ಸೃಷ್ಟಿ ಮಾಡ್ತಾರೆ, ವಾತಾವರಣ ಸಂಪೂರ್ಣವಾಗಿ ಕಲುಷಿತಗೊಳಿಸಿಬಿಡ್ತಾರೆ. ಇವರು ಅಸ್ಸಾಮದ ಗೌಹಾತಿಗೆ ಹೋಗಿರ್ತಾರೆ, ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಮಧ್ಯಾಹ್ನ ಒಂದೂವರೆಗೆ ಇವರ ಒಂದಿ ಮಾಗದರನ್ನು ಕಟ್ಕೊಂಡು ಹೋಗ್ತಾರೆ. ಅಲ್ಲಿ ಮಧ್ಯಾಹ್ನ ದೇವಸ್ಥಾನದ ಬಾಗಿಲು ಹಾಕಿರತ್ತೆ, ಯಾಕೆ ಬಾಗಿಲು ತೆಗಿಯಲ್ಲ ಅಂತ ಗಲಾಟೆ ಶುರು ಮಾಡ್ತಾರೆ. ಹೇಳಲಾಗತ್ತೆ ಅಲ್ಲಿ ನೈವೇದ್ಯ ಮಾಡುವ ಸಮಯ, ಆ ಟೈಮ್ನಲ್ಲಿ ನಾವು ಬಾಗಿಲು ಹಾಕ್ತಾ ನೈವೇದ್ಯ ಆದಮೇಲೆ ಮತ್ತೆ ಸಂಜೆ ನಾಲ್ಕು ಗಂಟೆ ಬಾಗಿಲು ತೆಗೆದು, ಇಲ್ಲ ನಾನು ಈಗಲೇ ಬಾಗಿಲು ತೆಗಿಬೇಕು, ನಾನು ಬರ್ತೀನಿ ಅಂತ ಹೇಳೇ ನೀವು ಬಾಗಿಲು ಹಾಕಿದ್ದೀರಿ. ಅನಗತ್ಯವಾಗಿ ವಿವಾದವನ್ನು ಸೃಷ್ಟಿ ಮಾಡೋದು, ತನ್ಮೂಲಕ ಪ್ರಚಾರವನ್ನು ಪಡೆಯುವುದು. ಇನ್ನು ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಚಕ್ಕಂಬಕ್ಕಳು ಹಾಕೊಂಡು ಕೂತ್ಕೋಬೇಕು ಪದ್ಮಾಸನದಲ್ಲಿ, ಈತ ವಜ್ರಾಸನದಲ್ಲಿ ಕೂತ್ಕೋತಾರೆ, ನಮಾಜ್ ಮಾಡ್ಲಿಕ್ಕೆ ಕೂತವ್ರಂಗೆ ಕೂತ್ಕೋತಾರೆ. ಹೂವನ್ನು ಹಾಕಿ ದೇವ್ರಿಗೆ ಪುಷ್ಪವೃಷ್ಟಿ ಮಾಡು ಅಂತಂದ್ರೆ ಎಸಿತಾರೆ. ಜನಿವಾರ ಹಾಕು ಅಂತಂದ್ರೆ ಕೋರ್ಟ್ ಮೇಲೆ ಜನಿವಾರ ಹಾಕೋತಾರೆ. ಯಾವ ವ್ಯಕ್ತಿಗೆ ಮೂಲತಃ ಆಧ್ಯಾತ್ಮಿಕ ಹಿನ್ನೆಲೆ ಇಲ್ಲವೋ ಅಥವಾ ಈ ದೇಶದ ಸಂಸ್ಕೃತಿ, ಈ ನೆಲದ ಪರಂಪರೆ, ಭಕ್ತಿ ಪಂಥ ಏನನ್ನು ಅನುಸರಿಸುತ್ತೋ ಅದರ ಬಗ್ಗೆ ಸರಿಯಾದಂಥ ಹಿನ್ನೆಲೆ ಇಲ್ಲದ ಹೋದ ಸಂದರ್ಭದಲ್ಲಿ ಈ ರೀತಿಯ ಅವಘಡಗಳಾಗ್ತವೆ, ಅಪಸವ್ಯಗಳಾಗ್ತವೆ. ಯಾಕೆ ಇಷ್ಟೆಲ್ಲ ಪೀಠಿಕೆ, ಯಾಕೆ ಇಷ್ಟು ಪೀಠಿಕೆ ಅಂತಂದರೆ, ನಿನ್ನೆ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಅಮೃತ್ಸರಕ್ಕೆ ಹೋಗಿದ್ರು. ಅಮೃತ್ಸರಕ್ಕೆ ಹೋದವರು ಅಲ್ಲಿಯ ಗೋಲ್ಡನ್ ಟೆಂಪಲ್ಗೆ ಹೋಗ್ತಾರೆ, ಸ್ವರ್ಣ ಮಂದಿರಕ್ಕೆ. ಸ್ವರ್ಣ ಮಂದಿರಕ್ಕೆ ಹೋಗಬೇಕಾದ್ರೆ ಒಬ್ಬ ಭಕ್ತನಾಗಿ ಹೋದ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಹಿಂದೆ ಹಿಂಬಾಲಕರನ್ನು ಕಟ್ಕೊಂಡು ಹೋಗೋದು, ಅಲ್ಲಿ ವಾತಾವರಣದಲ್ಲಿ ವ್ಯತ್ಯಾಸವನ್ನು ಉಂಟು ಮಾಡೋದು ಮಾಡಬಾರ್ದು. ತಂಪಾಡಿಗೆ ತಾವು ಹೋಗಬೇಕು, ಸೇವೆ ಮಾಡೋದಿದ್ರೆ ಸೇವೆ ಮಾಡಬೇಕು. ಅಲ್ಲಿ ಒಂದು ಅವಕಾಶ ಇದೆ ಅಮೃತ್ಸರದಲ್ಲಿ ಸುವರ್ಣ ಮಂದಿರದಲ್ಲಿ. ನಮ್ಮ ಅಹಂಕಾರವನ್ನು ತಣಿಸಲಿಕ್ಕಾಗಿ ನಾವು ಅತ್ಯಂತ ನಿಕೃಷ್ಟ ಕೆಲಸಗಳನ್ನು ಕೂಡ ಅಲ್ಲಿ ಸೇವೆ ಮಾಡುವ ಮೂಲಕ ನಮ್ಮ ಅಹಂಕಾರವನ್ನು ತಣಿಸಬೇಕು. ಅಂದರೆ ದೇವ್ರಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ಗುರುದ್ವಾರದಲ್ಲಿ ಅದೊಂದು ಪರಂಪರೆಯನ್ನು ಅಲ್ಲಿ ಮಾಡ್ಕೊಂಬರಲಾಗಿದೆ. ಪಾತ್ರೆಯನ್ನು ತೊಳೆಯೋದು, ಪಾತ್ರೆ ತೊಳೆಯೋದು ಅಂದರೆ ಅಲ್ಲಿ ಬೇರೆ ರೀತಿ ಇದೆ. ಒಂದು ಬೌಲ್ ಕೊಡ್ತಾರೆ, ಬೌಲ್ಗೆ ಮಣ್ಣು ಕಪ್ಪು ಮ ಸಾಯಿಲ್ ಇರ್ತದೆ, ಪೌಡ್ರ್ ಹಾಕಿ ಉಜ್ಜೋದು, ಉಜ್ಜುಜ್ಜಿಡೋದು, ಅಂದರೆ ಶೈನಿಂಗ್ ಆಗಿರ್ತದೆ. ಊಟವನ್ನು ಬಡಿಸೋದು ಲಂಗರ್ನಲ್ಲಿ, ಜೊತೆಗೆ ಪಾದರಕ್ಷೆಯನ್ನು ಎತ್ತಿಡೋದು, ಈ ರೀತಿಯಾದ ಬೇರೆ ಬೇರೆ ಸೇವೆಗಳು ಅಲ್ಲಿದ್ದಾವೆ. ಸುವರ್ಣ ಮಂದಿರಕ್ಕೆ ರಾಹುಲ್ ಗಾಂಧಿ ಯಥಾ ಪ್ರಕಾರ ಕರಟಕ ದಮನಕಗಳಲ್ಲಿ ಒಬ್ಬರಾದಂಥ ಕರಟಕನನ್ನು ಕರ್ಕೊಂಡು ಹೋಗ್ತಾರೆ, ಅಂದರೆ ಕೆ ಸಿ ವೇಣುಗೋಪಾಲನ್ನು ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಅಮೃತ್ಸರದ ಎಂ ಪಿ ಕೂಡ ಅವ್ರ ಜೊತೆ ಇರ್ತಾರೆ. ಹೋಗ್ತಾರೆ. ಹಿಂದೆ ಮೊದಲು ದೊಡ್ಡದಾದಂಥ ಇವರ ಬಟಾಲಿಯನ್ ಹೋಗುತ್ತೆ, ಫೋಟೋ ಶೂಟ್ ಮಾಡಲಿಕ್ಕೆಲ್ಲ ಕ್ಯಾಮ್ರಾಮ್ಯಾನ್ಗಳು ಹೋಗ್ತಾರೆ. ಒಂದು ಸೋಷಿಯಲ್ ಮೀಡಿಯಾ ಇವೆಂಟ್ ಆಗಬೇಕಲ್ವ ಇದು. ಹಾಗೆ ಹೋದವರು ತದನಂತರ ಹಿಂದ್ಗಡೆ ಭದ್ರತಾ ಪಡೆ ಹೋಗುತ್ತೆ. ಭದ್ರತಾ ಪಡೆ ಅದಕ್ಕೂ ಕಾಂಗ್ರೆಸ್ಸಿನ ಇವರ ಹಿಂಬಾಲಕರೆಲ್ಲ ಜೊತೆ ಹೋಗ್ತಾರೆ.
ಅಲ್ಲಿ ದಲ್ಜಿತ್ ಕೌರ್ ಅಂತೇಳಿ ಒಬ್ಬ ಜಲಂಧರದ ಒಬ್ಬ ಭಕ್ತೆ ಬಂದಿರ್ತಾಳೆ, ಗುರುದ್ವಾರಕ್ಕೆ ದರ್ಶನ ಮಾಡ್ಲಿಕ್ಕೆ ಬಂದಿರ್ತಾಳೆ. ಆಕೆಯನ್ನು ನೂಕಾಟ ತಳ್ಳಾಟದಲ್ಲಿ ಆಕೆಗೆ ದರ್ಶನವೇ ಸರಿಯಾಗಿ ಆಗುವುದಿಲ್ಲ. ಆಕೆಗೆ ಕೋಪ ಬಂದ್ಬಿಟ್ಟಿರ್ತದೆ. ನಾನು ಅಷ್ಟು ದೂರದಿಂದ ಕೇವಲ ದರ್ಶನಕ್ಕಾಗಿ ಬಂದಿದ್ದೇನೆ, ಈ ಮನುಷ್ಯ ಬಂದಿದ್ದಾರೆ ಅಂತ ಹೇಳಿ ನನಗೆ ನಾನು ನನ್ನ ಉಪಾಸನೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಿಲ್ಲ ಅಂತ ಆಕೆ ಅಲ್ಲಿದ್ದಂಥ ದೇಗುಲದಲ್ಲಿದ್ದಂಥ ಶಿರೋಮಣಿ ದಳದವ್ರು ಏನಿದ್ದಾರೆ ಅವ್ರಿಗೆ ಹೇಳ್ತಾರೆ, ಏನಿದು, ಯಾವ ವ್ಯವಸ್ಥೆ ಮಾಡ್ತಾ ಇದ್ದೀರಾ ನೀವು ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಥಾ ಪ್ರಕಾರ ಎಲ್ಲ ಮಾಧ್ಯಮದವರಲ್ಲೆಲ್ಲ ಇರ್ತಾರೆ, ಕ್ಯಾಮ್ರಾ ಹಿಡಿದು ಆಕೆ ಒಪಿನಿಯನ್ನನ್ನು ತಗೋತಾರೆ. ಎಲ್ಲ ಕಡೆ ಅದು ವೈರಲ್ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಸುದ್ದಿ ಆಗುತ್ತೆ. ರಾಹುಲ್ ಗಾಂಧಿ ಅಲ್ಲಿ ಹೋಗಿ ಗುರುದ್ವಾರದಲ್ಲಿ ನತಮಸ್ತಕನಾಗಿದ್ದಕ್ಕಿಂತ ಹೆಚ್ಚಾಗಿ, ಅಲ್ಲಿ ಪಾತ್ರೆಯನ್ನು ಉಜ್ಜಿದ್ದರಿಂದ ಹೆಚ್ಚಾಗಿ ಕ್ಕಿಂತ ಹೆಚ್ಚಾಗಿ, ನೀರು ಆಹಾರ ಬಡಿಸಿದ್ದಕ್ಕಿಂತ ಹೆಚ್ಚಾಗಿ ಈತ ಮಾಡಿದ ಅಪಸವ್ಯಗಳು ಹೆಚ್ಚು ಸುದ್ದಿಗೆ ಗ್ರಾಸ ಆಗ್ತವೆ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಎಲ್ಲ ಮಾಧ್ಯಮಗಳಲ್ಲಿ. ನಿನ್ನೆಯ ರಾಷ್ಟ್ರೀಯ ವಾಹಿನಿಗಳನ್ನು ನೋಡಿದರೆ ನಿಮ್ಗೆ ಇದರ ಮಾಹಿತಿ ಸಿಕ್ಕಿರುತ್ತೆ. ಒಬ್ಬ ರಾಜಕಾರಣಿ ಜೀವನದಲ್ಲಿ ಯಾವುದೇ ಒಂದು ಹೇಳಿಕೆಯನ್ನು ಕೊಟ್ಟರೆ ಅಥವಾ ಯಾವುದೇ ಒಂದು ಅವರ ಚರ್ಯೆ, ಒಂದು ನಡವಳಿಕೆ, ಅವರ ಒಂದು ಕೆಲಸ, ಅದನ್ನು ಕೇವಲ ಮೇಲ್ನೋಟದಲ್ಲಿ ಮಾತ್ರ ನೋಡಬಾರದು. ಆತ ಯಾವುದೋ ಒಂದು ಹೇಳಿಕೆ ಕೊಟ್ಟರೆ ಅದರಿಂದ ಇನ್ನೇನೋ ಉದ್ದೇಶ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸ ಮಾಡಿದರೆ ಅದರಿಂದ ಏನೋ ಲಾಭ ಆಗ್ತಾ ಇರುತ್ತೆ ಅಥವಾ ಇನ್ಯಾರಿಗೋ ನಷ್ಟ ಆಗೋದಿರ್ತದೆ. ಹಾಗಿದ್ರೆ ಮಾತ್ರ ಅವರು ಆ ಕೆಲಸ ಮಾಡ್ತಾರೆ, ಇಲ್ಲದ್ರೆ ಮಾಡೋದಿಲ್ಲ. ಹೀಗೆ ರಾಹುಲ್ ಗಾಂಧಿ ಕೂಡ ಯಾವುದಾದ್ರೂ ಒಂದು ಕೆಲಸ ಮಾಡುವಾಗ ಅದರ ಹಿಂದೆ ಒಂದು ಸೋಷಿಯಲ್ ಮೀಡಿಯಾ ಪ್ಲಾನಿಂಗ್ ಇರುತ್ತೆ, ಅಥವಾ ಅವರ ಥಿಂಕ್ ಟ್ಯಾಂಕ್ ಅಂತ ಅವರೇನು ಪರಿಭ್ರಮಿಸಿಕೊಂಡಿದ್ದಾರೋ ಅಂಥವ್ರು ಇವ್ರಿಗೆ ಐಡಿಯಾ ಕೊಟ್ಟಿರ್ತಾರೆ, ಈ ರೀತಿ ನೀನು ಹೋಗು ಅಂತ. ಹಾಗಾದರೆ ಯಾಕೆ ಹೋಗಿದ್ದಾರೆ ಇವರು ಅನ್ನೋದು ಈ ಪ್ರಶ್ನೆ. ನಿಮಗೆ ಗೊತ್ತಿರಲಿ, ದಿಲ್ಲಿಯಲ್ಲಿ ಜನವರಿ ಫೆಬ್ರವರಿಯಲ್ಲಿ ಚುನಾವಣೆ ಇದೆ. ಮೊನ್ನೆಯ ಲೋಕಸಭಾ ಚುನಾವಣೆಯಲ್ಲಿ ಏಳಕ್ಕೆ ಏಳು ಸ್ಥಾನಗಳನ್ನು ಇವರ ಮೈತ್ರಿಕೂಟ ಕಳೆದುಕೊಂಡಿದೆ. ಮೂರು ಸ್ಥಾನ ಕಾಂಗ್ರೆಸ್ಗೆ, ನಾಲ್ಕು ಸ್ಥಾನ ಆಮ್ ಆದ್ಮಿ ಪಾರ್ಟಿಗಿತ್ತು. ಜೊತೆ ಜೊತೆಯಾಗಿ ಫೈಟ್ ಮಾಡಿದ್ರು. ಆದರೂ ಕೂಡ ಮುಸಲ್ಮಾನರ ಬಾಹುಳ್ಯ ಇರುವ ಪ್ರದರ್ಶ ಪ್ರದೇಶ, ಆಕ್ರಮಿತ ವಲಸಿಗರ ಪ್ರದೇಶ, ಈ ನಿಜಾಮುದ್ದೀನ್ನಿಂದ ಹಿಡಿದು ಎಲ್ಲ ಕಡೆ ಇವರು ಸೋಲನ್ನು ಕಾಣ್ತಾ ಹೋಗ್ತಾರೆ. ಅದಾದ ಮೇಲೆ ದಿಲ್ಲಿಯ ಚುನಾವಣೆ ಈಗ ಮತ್ತೆ ಬರುತ್ತೆ ಅಂತ ಗೊತ್ತಾಗತ್ತೆ. ಸರಿಯಾಗಿ ಚುನಾವಣೆಯ ಸಂದರ್ಭದಲ್ಲಿ ಇವರೇನಾದರೂ ಈ ರೀತಿ ಗುರುದ್ವಾರಾಗಿ ಹೋಗಿದ್ರೆ, ಗಿರ್ಜಾಘರ್ಗಳಿಗೆ ಹೋಗಿದ್ರೆ, ಅದು ಚುನಾವಣೆಯ ಉದ್ದೇಶಕ್ಕಾಗಿ ಹೋಗಿದ್ದಾರೆ ಅಂತ ಎಲ್ಲ ಕಡೆ ಭಾಳ ದೊಡ್ಡ ಮಟ್ಟದ ಕುಪ್ರಸಿದ್ಧಿಯನ್ನು ಇವರು ಕೊಡ್ತಾ ಇತ್ತು. ದಿಲ್ಲಿಯ ಚುನಾವಣೆಗೂ ಸಿಖ್ಖರಿಗೂ ಏನು ಸಂಬಂಧ? ದಿಲ್ಲಿಯ ಚುನಾವಣೆಯಲ್ಲಿ ನಿರ್ಣಾಯಕ ಮತಗಳು ಯಾರ್ದಾದರೂ ಇದ್ರೆ ಅದು ಸಿಖ್ ಪಂಥೀಯರದು, ಅದು ನೆನ್ಪಿಡಿ. ಸಿಖ್ ಪಂಥೀಯರಿಗೆ ಕಾಂಗ್ರೆಸ್ಸಿನ ಬಗ್ಗೆ ಇನ್ನಿಲ್ಲದ ಹಾಗೆ ಸೇಡಿನ ಮನೋಭಾವ ಇದೆ. ಯಾಕಿದೆ? ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಯಾವಾಗ ಬಿಯಾನ್ ಸಿಂಗ್ ಮತ್ತು ಆತನ ಸಹೋದ್ಯೋಗಿ ಸೇರಿ ಇಂದಿರಾ ಗಾಂಧಿಯವರ ಹತ್ಯೆಯನ್ನು ಮಾಡ್ತಾನೋ ಆ ಸಂದರ್ಭದಲ್ಲಿ ಬಹಳ ದೊಡ್ಡದಾದಂಥ ಸಿಖ್ಖರ ಮೇಲೆ ಮಾರಣ ಹೋಮ ನಡೆಯುತ್ತೆ ದಿಲ್ಲಿಯಲ್ಲಿ. ಹೇಳುವ ಲೆಕ್ಕದಂತೆ ಲಕ್ಷಗಟ್ಟಲೆ ಜನ ಚದುರಿ ಹೋದ್ರು, ಸತ್ತೋದ್ರು ಸಾವಿರಾರು ಜನ ಅಂತ ಹೇಳಲಾಗ್ತಾ ಇದೆ. ಮಾರಣ ಹೋಮ ನಡೀತು. ಸಿಖ್ಖರನ್ನ ಯಾವ ರೀತಿ ದಾವಾನಲದಲ್ಲಿ ತಳ್ಳಲಾಯಿತು ಅಂತಂದರೆ ಅವರು ತಮ್ಮ ಕೂದಲುಗಳನ್ನು ಕತ್ತರಿಸಿಕೊಂಡು ಇತರ ಪಂಥೀಯರ ಹಾಗೆ, ಇತರ ಧರ್ಮೀಯರ ಹಾಗೆ ಓಡಾಡಬೇಕಾದಂಥ ಅನಿವಾರ್ಯತೆ ಬಂದುವರೆಗಿತು. ಅವಾಗ ರಾಜೀವ್ ಗಾಂಧಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಪತ್ರಕರ್ತರು, ಏನು ಈ ರೀತಿಯಾಗಿ ಹೋಯ್ತಾರೆ, ಇಂದಿರಾ ಗಾಂಧಿ ಹತ್ಯೆ ಆದರೆ ಇಡೀ ಸಿಖ್ಖರ ಮಾರಣಹೋಮ ಮಾಡಬೇಕಾದಂಥ ಅಗತ್ಯತೆ ಏನಿತ್ತು ಅಂತಾರೆ. ಅವಾಗ ರಾಜೀವ್ ಗಾಂಧಿ ಏನು ಹೇಳಿರ್ಬೋದು ಹೇಳಿ ಉತ್ತರ? ಆತ ಹೇಳ್ತಾರೆ, ಅತಿ ದೊಡ್ಡದಾದಂಥ ಮರ ಕೆಳಗಡೆ ಬೀಳುವಾಗ ಭೂಮಿ ಕಂಪಿಸುವುದು ಸ್ವಾಭಾವಿಕವಾದದ್ದು. ಅಂದರೆ ಇಂದಿರಾ ಗಾಂಧಿ ಅನ್ನೋ ದೊಡ್ಡ ಮರ, ಅದು ಕೆಳಗೆ ಹಿಂಗೇನೋ ಕಂಪಿಸಿದೆ, ಒಂದಷ್ಟು ಜನ ಸತ್ತೋಗಿದ್ದಾರೆ, ಏನು ಮಾಡೋಕ್ಕಾಗತ್ತೆ ಅನ್ನುವ ರೀತಿಯಲ್ಲಿ. ಇವತ್ತಿಗೂ ಜಗದೀಶ್ ಟೈಟ್ಲರು, ಕಾಂಗ್ರೆಸ್ಸಿನ ಜಗದೀಶ್ ಟೈಟ್ಲರು ಈ ಮಾರಣ ಹೋಮದ ಹಿಂದಿದ್ದಂಥ ಕುತಂತ್ರಿ ಅನ್ನುವುದು ಇವತ್ತಿಗೂ ಇದ್ರ ಬಗ್ಗೆ ಕೇಸ್ ನಡೀತಾ ಇದೆ. ಸಿಖ್ಖರನ್ನ ಕಂಡ ಕಂಡಲ್ಲಿ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿದಂಥ ದಾಖಲಾತಿಗಳಿದ್ದಾವೆ. ಸಿಕ್ಕ ಸಿಕ್ಕ ಕಡೆ ಅವ್ರನ್ನ ಸಾಯಿಸಿ ಅಂತ ಹೇಳಿದ್ದಾರೆ. ಹೀಗೆ ಯಾವ ಸಿಖ್ಖರ ಬದುಕನ್ನ ಮಾರಣ ಹೋಮವನ್ನಾಗಿ ಮಾಡಿ ಇಡೀ ಬದುಕನ್ನ ಬರ್ಬರಗೊಳಿಸಿದರು, ದುರ್ಬರಗೊಳಿಸಿದರು, ಅಂಥ ಕಾಂಗ್ರೆಸ್ಸಿನ ಬಗ್ಗೆ ಸಿಖ್ಖರಿಗೆ ಇನ್ನಿಲ್ಲದ ಹಾಗೆ ಕೋಪ ಇದೆ. ಚುನಾವಣೆ ಹತ್ರ ಬಂದಿದೆ ದಿಲ್ಲಿಯಲ್ಲಿ. ಪಂಜಾಬ್ದಲ್ಲಿ ಅಂತೂ ಕಾಂಗ್ರೆಸ್ಸು ತನ್ನ ಅಧಿಕಾರವನ್ನು ಕಳ್ಕೊಂಡಾಯಿತು, ಕಳೆದ ಬಾರಿಯೇ ಹೊರಟು ಹೋಗಿದೆ. ಅದರ ಹಿಂದಿನ ಬಾರಿ ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ಅವರ ನೇತೃತ್ವದಲ್ಲಿ ಸರ್ಕಾರ ಇತ್ತು. ಸ್ವತಃ ಅಮರೀಂದರ್ ಸಿಂಗ್ ಇದ್ದದ್ರಿಂದಾಗಿ ಕಾಂಗ್ರೆಸ್ ಅಸ್ತಿತ್ವದಲ್ಲಿತ್ತು. ಮುಂದೆ ಒಳಗೊಳಗೆ ಅಂತಃಕಲಹ ಮಾಡಿಸಿ ಸ್ವತಃ ಈ ಪ್ರಿಯಾಂಕಾ ವಾಡ್ರಾ ಮತ್ತು ರಾಹುಲ್ ಗಾಂಧಿ ಸರ್ಕಾರವನ್ನು ಕೆಡುತ್ತಾರೆ. ಒಬ್ಬ ದಲಿತನನ್ನು ತಂದಿದ್ದೇನೆ ಅಂತ ಚರಣ್ಜಿತ್ ಸಿಂಗ್ ಚನ್ನಿ ಅನ್ನುವಂಥ ಒಬ್ಬ ಕ್ರೈಸ್ತನನ್ನು ತರ್ತಾರೆ. ಕ್ರಿಪ್ಟೋ ಕ್ರಿಶ್ಚಿಯನ್ ಅಂತಾರೆ ಅವ್ರು, ಕ್ರಿಪ್ಟೋ ಕ್ರಿಶ್ಚಿಯನ್ ಅನ್ನು ತರ್ತಾರೆ. ಅದು ಮುಂದೆ ಡಿಸಾಸ್ಟರ್ ಆಗತ್ತೆ. ಅದಾದ್ಮೇಲೆ ಕಳೆದ ಚುನಾವ ಚುನಾವಣೆಯಲ್ಲಿ, ಅಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಹೇಳ ಹೆಸರಿಲ್ದಂಗೆ ಆಗೋಗುತ್ತೆ ಕಾಂಗ್ರೆಸ್. ಈಗ ದಿಲ್ಲಿಯ ಚುನಾವಣೆ ಇದೆ. ದಿಲ್ಲಿಯ ಚುನಾವಣೆಯ ಹಿನ್ನೆಲೆಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿ ಗುರುದ್ವಾರಾಗೆ ಹೋದರೆ ಅದು ನೇರವಾಗಿ ರಾಜಕೀಯ ಕಾರಣಕ್ಕಾಗಿ ಹೋಗಿದ್ದಾರೆ ಅಂತ ಎಲ್ಲರೂ ಪರಿಭಾವಿಸ್ತಾರೆ ಮತ್ತು ಅದು ಸುದ್ದಿಯಾಗತ್ತೆ. ಈಗಲೇ ಈ ಆರಂಗೇಟ್ರಂ ಪ್ರಾರಂಭ ಮಾಡಿ ಆ ರೀತಿಯದಾದಂಥ ಓಲೈಕೆಯನ್ನು ಮಾಡಲಿಕ್ಕೆ ಶುರು ಮಾಡಿದರೆ ಬಹುಶಃ ಲಾಭ ಆಗಬಹುದು ಅಂತ ಈತನ ವಂದಿ ಮಾಗದರು ಈತನಿಗೆ ಹೇಳಿರುವುದು. ಆದ್ದರಿಂದ ಈತ ಈ ಗುರುದ್ವಾರಗೆ ಭೇಟಿಯನ್ನು ಕೊಡ್ತಾರೆ ಸ್ವರ್ಣ ಮಂದಿರಕ್ಕೆ. ಅಂದರೆ ರಾಜಕಾರಣವನ್ನು ಇವತ್ತಿನವರೆಗೂ ತುಷ್ಟೀಕರಣದ ಮೂಲಕವೇ ನಡೆಸಬೇಕು ಅನ್ನೋದು ಕಾಂಗ್ರೆಸ್ಸಿನ ಕಲ್ಚರು. ಸಾಬರಿಗೆ ಮುಸಲ್ಮಾನರ ಪರವಾಗಿ ಮಸೀದಿಗೆ ಹೋಗ್ಬೇಕು, ಇಫ್ತಿಯಾರ್ ಕೂಟವನ್ನು ಮಾಡಬೇಕು, ತಲೆಗೆ ಟೊಪ್ಪಿಗೆ ಹಾಕ್ಕೋಬೇಕು, ರುಮಾಲ್ ಹಾಕ್ಕೋಬೇಕು. ಇಲ್ಲಿ ಬಂದರೆ ಗುರುದ್ವಾರದಲ್ಲಿ ತಲೆಗೆ ನೀಲಿದೊಂದು ರುಮಾಲ್ ಕಟ್ಕೋಬೇಕು, ಸ್ವರ್ಣ ಮಂದಿರಕ್ಕೆ ಹೋಗಿ ಅಲ್ಲಿ ಮಾತಾಟೇಕೆ ಮಾಡಬೇಕು, ಪಾತ್ರೆ ತೊಳೆದಂಥ ಆ್ಯಕ್ಟಿಂಗ್ ಮಾಡಿ ಫೋಟೋ ತೆಗೆಸ್ಕೋಬೇಕು. ಈ ರೀತಿಯ ರಾಜಕಾರಣ ಮಾಡಿಕೊಂಡು ಹೇಗಾದರೂ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅನ್ನುವಂಥ ಹೀನಾಯ ಸ್ಥಿತಿಗೆ ರಾಹುಲ್ ಗಾಂಧಿ ಬಂದಿದ್ದಾರಲ್ಲ, ನಿಜಕ್ಕೂ ನನಗೆ ಸಂತೋಷ ಆಗ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.